ಹಾಯ್ ಎಲ್ಲರಿಗೂ, ಸಂಜೆ ಟೀ ಟೈಮ್ಗೆ ಎಲ್ಲರಿಗೂ ಇಷ್ಟವಾದಂಥ ಮಸಾಲ ವಡೆಯನ್ನು ಯಾವ ರೀತಿಯಲ್ಲಿ ಮಾಡ್ಕೊಳ್ಬೋದೆಂಬುದಾಗಿ ನಿಮ್ಮೊಡನೆ ನಾನು ಶೇರ್ ಮಾಡ್ತಾ ಇದ್ದೇನೆ. ಇದಕ್ಕಾಗಿ ನಾನಿಲ್ಲಿ ಒಂದು 1/4 kgಯಷ್ಟು ಕಡಲೆಬೇಳೆಯನ್ನು ಒಂದು 3-4 ಗಂಟೆಗಳ ಕಾಲ ನೆನೆಸಿಟ್ಕೊಂಡಿದ್ದೆ. ಈಗ ಇದರೆಲ್ಲ ನೀರನ್ನು ತೆಗೆದು ನಾನಿದನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಈಗ ಇದನ್ನು ನಾವು ಗ್ರೈಂಡ್ ಮಾಡ್ಕೊಳ್ಬೇಕು. ಯಾವುದೇ ನೀರನ್ನು ಸೇರಿಸದೆ ಇದನ್ನು ನಾವು ಗ್ರೈಂಡ್ ಮಾಡ್ಕೊಳ್ಬೇಕು. ಈಗ ಇದನ್ನು ನಾನು ಒಂದು ಅರ್ಧ ಭಾಗ ಈ ಮಿಕ್ಸಿ ಜಾರಿಗೆ ಹಾಕಿ ಇದನ್ನು ನಾನು ಗ್ರೈಂಡ್ ಮಾಡ್ಕೊಳ್ತೇನೆ. ಈಗ ಇದನ್ನು ನಾನು ತೆಗೆದುಕೊಂಡಿದ್ದೇನೆ. ಇದೀಗ ಗ್ರೈಂಡ್ ಮಾಡುವಾಗ ಪಲ್ಸ್ ಮೋಡಲ್ಲಿ ಗ್ರೈಂಡ್ ಮಾಡಿದರೂ ಸಾಕು, ಏಕೆಂದರೆ ಇದು ತರಿ ತರಿಯಾಗಿರಬೇಕು, ಸ್ಮೂತ್ ಆಗಿರಬಾರ್ದು. ಈಗ ಇದು ಕರೆಕ್ಟಾಗಿದೆ. ಇದನ್ನು ನಾನೀಗ ಒಂದು ಪಾತ್ರೆಗೆ ಇದನ್ನು ತೆಗೆದಿಟ್ಕೊಳ್ತೇನೆ. ಈಗ ಇದು ಗ್ರೈಂಡ್ ಮಾಡಿದ್ರಲ್ಲಿ ನೋಡಿ ಕೆಲವೊಂದು ಕಡಲೆ ಕೂಡ ಹಾಗೆ ಉಳಿದಿದೆ. ಹೀಗೆ ನಮಗೆ ಇದಿರಬೇಕು. ಈಗ ಇದಕ್ಕೆ ನಾನಿಲ್ಲಿ ಒಂದು ಈರುಳ್ಳಿಯನ್ನು ಸಪೂರಕ್ಕೆ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡ್ತಾ ಇದ್ದೇನೆ. ಹಾಗೆ ಸ್ವಲ್ಪ ಶುಂಠಿಯನ್ನು ಸೇರಿಸ್ತಾ ಇದ್ದೇನೆ. ಹಾಗೆ 3 ಕಾಯಿ ಮೆಣಸನ್ನು ಸಪೂರಕ್ಕೆ ಕಟ್ ಮಾಡಿ ಇಲ್ಲಿ ನಾನು ಸೇರಿಸ್ತಾ ಇದ್ದೇನೆ. ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಸೇರಿಸ್ತಾ ಇದ್ದೇನೆ. ಈಗ ಇದಕ್ಕೆ ಸ್ವಲ್ಪ ಇಂಗನ್ನು ಕೂಡ ಇಲ್ಲಿ ನಾನು ಸೇರಿಸ್ತಾ ಇದ್ದೇನೆ. ಹಾಗೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಇಲ್ಲಿ ನಾನು ಸೇರಿಸ್ತಾ ಇದ್ದೇನೆ. ಈಗ ಇದೆಲ್ಲವನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಈಗ ಇದು ಮಿಕ್ಸ್ ಆಗಿ ರೆಡಿಯಾಗಿದೆ. ಈಗ ಇದರ ಉಂಡೆಗಳನ್ನು ನಾವು ಮಾಡಿಕೊಳ್ಳುವ. ಉಂಡೆಗಳನ್ನು ಮಾಡ್ತಾ ಇರುವಂಥ ಸಮಯದಲ್ಲೇ ಎಣ್ಣೆಯನ್ನು ಕೂಡ ನಾನು ಬಿಸಿಯಾಗಲಿಕ್ಕೆ ಇಟ್ಕೊಂಡಿದ್ದೇನೆ. ಈಗ ಉಂಡೆಗಳು ರೆಡಿಯಾಗಿವೆ ಹಾಗೂ ಎಣ್ಣೆ ಕೂಡ ಬಿಸಿಯಾಗಿದೆ. ಈಗ ಈ ಉಂಡೆಯನ್ನು ಕೈಯ ಮಧ್ಯದಲ್ಲಿಟ್ಟು ಸ್ವಲ್ಪ ಪ್ರೆಸ್ ಮಾಡಿ ಇದನ್ನು ಎಣ್ಣೆಗೆ ಬಿಟ್ಟರೆ ಸಾಕು.
ಈಗ ಇದು ಎರಡು ಸೈಡ್ ಕೂಡ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈಗ ಇದು ಫ್ರೈ ಆಗಿದೆ. ಇದನ್ನೀಗ ತೆಗೆಯುವ ನಾವು. ಈಗ ಕ್ರಿಸ್ಪಿ ಕ್ರಿಸ್ಪಿ ಆದಂಥ ಮಸಾಲ ವಡೆ ರೆಡಿಯಾಗಿದೆ. ಇದನ್ನೇನು ನಾವು ಸರ್ವ್ ಮಾಡ್ಕೊಳ್ಬೋದು.